ದೇವರ ವಾಕ್ಯ ನೋಡಿಕೊಳ್ಳೋಣ ಪ್ರಿಯರೇ. ಸಮಯದಲ್ಲಿ ಯೆಶಾಯ ಬರೆದ ಪ್ರವಾದನೆ ಪುಸ್ತಕ ನಲವತ್ತೈದನೇ ಅಧ್ಯಾಯ ಎರಡನೇ ವಚನ ಮತ್ತು ಮೂರನೇ ವಚನ ಓದೋಣ.
ನಾನು ನಿನ್ನ ಮುಂದೆ
ನಾನು ನಿನ್ನ ಮುಂದೆ ಹೋಗಿ,
ದಿನ್ನೆಗಳನ್ನು ಸಮ ಮಾಡುವೆನು,
ಕೇಳಿ, ತಾನು ಅಭಿಷೇಕಿಸಿದ ಆ ಕೊರೇಷನಿಗೆ ಹೀಗನ್ನುತ್ತಾನೆ, ನಾನು ನಿನ್ನ ಮುಂದೆ ಹೋಗಿ ದಿನ್ನೆಗಳನ್ನು ಸಮ ಮಾಡುವೆನು, ತಾಮ್ರದ ಕದಗಳನ್ನು ಹೊಡೆದು ಕಬ್ಬಿಣದ ಅಗುಳಿಗಳನ್ನು ಮುರಿದು ಬಿಡುವೆನು.
ಸಮ ಮಾಡುವೆನು, ತಾಮ್ರದ ಕದಗಳನ್ನು ಒಡೆದು ಕಬ್ಬಿಣದ ಅಗುಳಿಗಳನ್ನು ಮುರಿದು ಬಿಡುವೆನು. ನಿನ್ನ ಹೆಸರು ಹಿಡಿದು ಕರೆಯುವ ನಾನು ಯೆಹೋವನು, ಇಸ್ರಾಯೇಲರ ದೇವರು ಎಂದು ನೀನು ತಿಳಿದು
ನಿನ್ನ ಹೆಸರಿಡಿದು ಕರೆಯುವ ನಾನು ಯೆಹೋವನು, ನೋಡಿದ ಇಸ್ರಾಯೇಲರ ದೇವರು ಎಂದು ನೀನು ತಿಳಿದುಕೊಳ್ಳುವ ಹಾಗೆ ನೋಡಿದ ಕತ್ತಲಲ್ಲಿ ಬಚ್ಚಿಟ್ಟಿರುವ ಆಸ್ತಿ ಪಾಸ್ತಿಯನ್ನು ಗುಪ್ತ ಸ್ಥಳಗಳಲ್ಲಿ ಮರೆ ಮಾಡಿದ ನಿಧಿ ನಿಕ್ಷೇಪಗಳು ನಿನಗೆ ಕೊಡುವೆನು.
ಕತ್ತಲಲ್ಲಿ ಬಚ್ಚಿಟ್ಟಿರುವ ಆಸ್ತಿ ಪಾಸ್ತಿಯನ್ನು ಗುಪ್ತ ಸ್ಥಳದಲ್ಲಿ ಮರೆಯ ಮರೆ ಮಾಡಿದ ಕೊಡುವೆನು.
ಈ ಕೊರೇಷನ್ಗೆ ಹೇಳ್ದಂತ ದೇವರು ತಾನು ಅಭಿಷೇಕಿಸಿದ ಕೊರೇಷನ್ಗೆ ಈಗನ್ನುತ್ತಾನೆ. ಅಭಿಷೇಕಿಸಿದ ಕೊರೇಷನ್ಗೆ ಏನಂತ ಹೇಳ್ತಾನೆ? ನಾನು ನಿನ್ನ ಮುಂದೆ ಹೋಗುತ್ತೇನೆ. ಹೇಳ್ರಿ, ಇವತ್ತು ಇವತ್ತಿನ ವಾಕ್ಯಾಂಶ ಏನ್ರಿ? ನಾನು ನಿನ್ನ ಮುಂದೆ ಹೋಗುತ್ತೇನೆ.
ನಾನು ಮುಂದೆ ಹೋಗುತ್ತೇನೆ.
ಯಾರ ಮುಂದೆ ಹೋಗ್ತಾನೆ? ಅಭಿಷಕ್ತನ ಮುಂದೆ ಹೋಗ್ತಾನೆ ದೇವರು. ಹಲ್ಲೆಲೂಯಾ, ಹಲ್ಲೆಲೂಯಾ. ವಾಕ್ಯಂ ಚೆನ್ನಾಗಿ ಪ್ರಿಯರೇ, ನೀನು ಅಭಿಷೇಕ ಹೊಂದಿಕೊಂಡ್ರೆ ನಿನ್ನ ಮುಂದುಗಡೆ ಕರ್ತನು ಹೋಗುತ್ತಾನೆ. ಚಪ್ಪಲ್ ಆಮೆನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದಕ್ಕೋಸ್ಕರ ವಾಕ್ಯವನ್ನು ಚೆನ್ನಾಗಿ ಆಲೋಚಿಸೋಣ. ವಾಕ್ಯ ಹೇಳ್ತದೆ ಪ್ರಿಯರೇ, ಅಭಿಷೇಕ ಹೊಂದಿಕೊಂಡಂತ ಕೊರೇಷನ್ಗೆ ಆ ಏನಂತ ಹೇಳ್ತಾನೆ? ನಿನ್ನ ಮುಂದೆ ಹೋಗಿ. ದೇವರು ನಿನ್ನ ಮುಂದೆ ಹೋಗಿ ಏನ್ ಮಾಡ್ತಾನೆ?
ದಿನ್ನೆಗಳನ್ನು ಸಮ.
ದಿನ್ನೆಗಳನ್ನ ಸಮ ಮಾಡುತ್ತಾನೆ. ಕಬ್ಬಿಣದ ಬಾಗಿಲನ್ನ ಏನ್ ಮಾಡ್ತದೆ? ಒಡೆದಾಕ್ತಾನೆ. ತಾಮ್ರದ ಬಾಗಿಲ ಏನ್ ಮಾಡ್ತದೆ? ತೆಗೆದಾಕ್ಬಿಡ್ತಾನೆ. ಹಾಲೆಲೂಯಾ, ಹಲ್ಲೆಲೂಯಾ. ಅದಕ್ಕೋಸ್ಕರ ಪ್ರಿಯರಾದವರೇ, ನನಗೆ ನಿಮಗೆ ಮೊದಲನೇದಾಗಿ ಏನ್ ಬೇಕು ಹೇಳ್ರಿ? ಇಲ್ಲಿ ಎರಡು ಪಾಯಿಂಟ್ ಇದೆ ಮಕ್ಕಳು. ಒಂದು ಅಭಿಷೇಕ, ಎರಡನೇದಾಗಿ ನಿನ್ನ ಹೆಸರು ಕರೆದ ದೇವರು ನೀನು ಮರಿಬಾರ್ದು. ಆಮೆನ್, ಹಲ್ಲೆಲೂಯಾ, ಹಲ್ಲೆಲೂಯಾ. ಯಾರನ್ನ ಕರೆದಿದ್ದು? ಕರ್ತನಿನ ಕರೆದಿದ್ದಾನೆ. ಯಾರನ್ನ ಅಭಿಷೇಕ ಮಾಡಿದ್ದು? ಕರ್ತನ ಅಭಿಷೇಕ ಮಾಡಿದಾನೆ. ಸಮಸ್ಯೆ ನೋಡಿ ನೀನು ಸೋತು ಹೋಗ್ಬೇಡ. ಕಷ್ಟಗಳನ್ನು ನೋಡಿ ದಿನ್ನೆಯಲ್ಲಿ ಮುಂದೆ ಅಂತೇಳಿ ನೀನು ಕುಗ್ಗಿ ಹೋಗ್ಬೇಡ ದೇವರ ಮಕ್ಕಳೇ. ಹಾಲೆಲೂಯಾ. ಯಾರನ್ನ ಕುಗ್ಗಿಸಿದ್ರೆ ನೀನು ಕುಗ್ಗಿ ಹೋಗ್ಕೋಬೇಡ. ನೀನು ಯಾರು ಹೇಳಿಸಿದ್ರೆ ನೀನು ಹೀನವಾಗಿ ಹೋಗ್ಬೇಡ. ವಾಕ್ಯ ಹೇಳ್ತದೆ, ನಿನ್ನನ್ನು ಅಭಿಷೇಕ ಮಾಡಿದ ದೇವರು ನಿನ್ನ ಮುಂದೆ ಹೋಗ್ಲಿಕ್ಕೆ ಸಿದ್ಧವಾಗಿದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದೆಂತ ಸಮಸ್ಯೆ ಆಗ್ಲಿ ದೇವ್ರ ಮಕ್ಕಳೇ, ಎಂತ ಪ್ರಾಬ್ಲಮ್ಸ್ ಆಗ್ಲಿ ದೇವ್ರ ಮಕ್ಕಳು ಕೇಳಿ. ಬಹಳ ಜನ ಮಾಡ್ತಾರೆ, ನೀನು ದಿನೇ ಹತ್ತುವಾಗ ನಿನ್ ಕೈಲಿ ಹಾಕಲ್ಲ, ಬಲಹೀನನು ಇವ್ರು ಇಂಥವ್ರ, ಇವ್ರ ಕೈಲಿ ಹಾಕಲ್ಲ, ಇವ್ರು ಮಾಡಕ್ಕಾಗಲ್ಲ, ಇವ್ರು ಸೇವ್ ಮಾಡಕ್ಕಾಗಲ್ಲ, ಇವ್ರ ಇವ್ರ ಕೈಲಾಗಲ್ಲ, ಇವ್ರ ಇವ್ರ ಕುಟುಂಬ ನಡ್ಸ್ಕೊಳಕ್ಕಾಗಲ್ಲ, ಇವರ ಈ ಸಾಲದಿಂದ ಹೊರಗಡೆ ಬರಕ್ಕಾಗಲ್ಲ ಅನಂತ ಬಾಯಿಗಳ ಮುಂದೆ ದೇವರೇ ಮಾಡ್ದ ಗೊತ್ತಾ, ನೀನು ಅಭಿಷೇಕ ಹೊಂದಿಕೊಂಡ್ರೆ ಅವುಗಳನ್ನು ನೀನು ದಾಟಿ ಹೋಗುವಂತ ದೇವರು ಮಾಡ್ತಾನೆ. ಹಲ್ಲೆಲೂಯಾ. ಅದಕ್ಕೋಸ್ಕರ ದೇವರಿನ ವಾಕ್ ವಾಗ್ದಾನ ಮಾಡ್ತಾನೆ ಅಂದ್ರೆ, ಈ ವರ್ಷ ಈ ಇವತ್ತು ಈ ದಿನ ವಾಗ್ದಾನ ಹೇಳಿದ್ರೆ ವಾಗ್ದಾನ ಏನ್ ಕೊಡ್ತಾನೆ? ನಾನು ನಿನ್ನ ಮುಂದೆ ಹೋಗುತ್ತೇನೆ, ಭಯ ಪಡಬೇಡ. ನೀನು ಯಾವ ವಿಷಯಕ್ಕೆ ಭಯ ಪಡ್ತಾ ಇದೀಯಾ? ಭಯ ಪಡ್ಕೋಬೇಡ, ಕರ್ತ ನಿನ್ನ ಮುಂದೆ ಹೋಗುತ್ತಾನೆ.
ಕರ್ತನ ಎಲ್ಲ ಪರಿಸ್ಥಿತಿಗಳ ಮುಂದೆ ಹೋಗುತ್ತಾನೆ. ಕರ್ತನ ಮುಂದೆ ಇದ್ರೆ ಸಾಕಲ್ಲ ದೇವರ ಮಕ್ಕಳೇ. ಹಾಲೆಲೂಯಾ. ಅದಕ್ಕೋಸ್ಕರ ಇಸ್ರಾಯೇಲ್ ನಾನೂರು ವರ್ಷಗಳ ಕಾಲ ಬಿಟ್ಟಿ ವಿಷಯ ಮೊರೆ ಇಟ್ಟು ಕಷ್ಟಪಟ್ಟು ಕಷ್ಟಪಟ್ಟು ನಿಟ್ಟುಸಿರು ಬಿಟ್ಟು ಕಣ್ಣೀರು ಸುರಿಸಿದ ಮಕ್ಕಳೇ, ಏನ್ ನಡೀಲೇ ಇಲ್ಲ. ಆದ್ರೆ ಕೇಳಿದ ಮಕ್ಕಳೇ, ಮೋಶೆ ಅಂತ ದೇವ್ರ ಮಾತಾಡ್ತಾರೆ ಹೇಳಿದ ಬಂದು, ಮೋಶೆ ನಾನು ನಿನ್ನ ಮುಂದೆ ಹೋಗುತ್ತೇನೆ ಬಾ ಅಂತ. ನೀ ಏನಂತ ಹೇಳ್ಬೇಕು ದೇವ್ರೆ? ಇರುವಾತನಂತ ಹೇಳಿದ. ಎಲ್ಲಿರ್ತಿ? ಐಗುಪ್ತರನ್ನು ಇಸ್ರಾಯೇಲ್ ಶ್ರಮ ಪಡಿಸಿದಾರ, ಐಗುಪ್ತರು ಇಸ್ರಾಯೇಲ್ ಶ್ರಮ ಪಡಿಸಿದಾರ, ನಾನು ಅಲ್ಲಿರುತ್ತೇನೆ. ಹಾಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ. ಕೇಳು, ವಿಧ್ವಂಸಕರು ಮಾಟ ಮಂತ್ರ ಮಾಡೋರು ಮೋಶೆ ಮುಂದೆ ಕೋಲನ್ನು ತಗೊಂಡು ಹಾವು ಮಾಡಿದಾಗ, ಮೋಶೆ ಭಯಪಡಬೇಡ, ನಾನು ನಿನ್ನ ಮುಂದೆ ಇರ್ತೇನೆ. ಅವರು ಅನೇಕ ಗುಪ್ತ ವಿದ್ಯೆಗಳನ್ನು ಮಾಡಿ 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 ನಿನ್ನ ಪ್ರಾಣಕ್ಕೆ ಕುತ್ತು ತರ್ಬೋದು, ಆದ್ರೆ ಕೇಳು, ಭಯಪಡಬೇಡ, ನಾನು ನಿನ್ನ ಮುಂದೆ ಇರುತ್ತೇನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಇಸ್ರಾಯೇಲನ್ನ ಹೊಡೆದಾಗ, ಇಸ್ರಾಯೇಲನ್ನ ಹೊಡೆದ ಇಸ್ರಾಯೇಲ್ ಮೇಸ್ತ್ರಿಗಳನ್ನ ಹೊಡೆದಾಗ ಅವರೆಲ್ಲ ಬಂದು ಯಾಕೆ ಮೋಶೆ ನಮ್ಮ ಪ್ರಾಣ ತೆಗೆ ಬಂದೆ ಅಂತಂದ್ರು. ಕರ್ತನ ಹೇಳಿದ ದೇವ್ರ ಮಕ್ಕಳೇ, ಭಯಪಡಬೇಡ. ವಿಮೋಚನೆ ಕಾಂಡ ಹದ್ನಾಲ್ಕನೇ ಅಧ್ಯಾಯ ಹದ್ನಾಲ್ಕನೇ ವಚನ ಹೇಳುತ್ತೆ, ಭಯಪಡಬೇಡ್ರಿ, ಹೆದರಬೇಡ್ರಿ, ಇವತ್ತು ನೀವಂತೂ ಸುಮ್ಮನೆ ನೋಡ್ರಿ, ಕರ್ತನೇ ನಿಮಗೋಸ್ಕರ ಯುದ್ಧ ಮಾಡುತ್ತಾನೆ. ಹಲ್ಲೆಲೂಯಾ. ಐಗುಪ್ತರು ನೀವು ಕಾಣುತ್ತೆ, ಈ ಐಗುಪ್ತರು ಇನ್ನೆಂದಿಗೂ ಕಾಣಕ್ಕಾಗದ ಅಂತ ನಮ್ಮ. ಹಲ್ಲೆಲೂಯಾ. ಯಾಕೆ ದೇವ್ರ ಮಕ್ಕಳಂದ್ರೆ ನಿನ್ನ ವಿಷಯದಲ್ಲಿ ದೇವ್ರ ಮಕ್ಕಳ ದೇವರು ಅಂದುಕೊಂಡ್ರೆ ಗೊತ್ತಾ, ದೊಡ್ಡದಾಗಿ ದೇವ್ರ ಮಕ್ಕಳು. ನಾವೇನ್ ಮಾಡ್ತೀವಿ ಕೆಲವೊಂದು ಸಾರಿ ದೇವರ ಚಿಕ್ಕದಾಗಿ, ಅಭಿಷೇಕನ ಚಿಕ್ಕದಾಗಿ, ಪ್ರಾರ್ಥನೆ ಚಿಕ್ಕದಾಗಿ, ವಾಕ್ಯನ ಚಿಕ್ಕದಾಗಿ, ಆಲಯನ ಸಣ್ಣದಾಗಿ ಆಲೋಚನೆ ಮಾಡೋದ್ರ ಮೂಲಕ ಏನ್ ಮಾಡೋದು ಗೊತ್ತಾ, ಸಮಸ್ಯೆಗಳು ದೊಡ್ಡ ದೊಡ್ಡದಾಗಿ ಕಾಣ್ತಾವ ಮತ್ತೆ ಅಲ್ಲ. ಹಲ್ಲೆಲೂಯಾ. ಇವಾಗ ಮಾತಾಡ್ತೀವಿ ದೇವ್ರ ಮಕ್ಕಳೇ, ದೇವ್ರು ದೊಡ್ಡವನ ಗುಡ್ಡ ದೊಡ್ಡದ? ಹಾ, ಅಭಿಷೇಕ ಯಾರಿಗೆ ಬರ್ತದೆ? ತಗ್ಗಿಸಿಕೊಳ್ಳೋರ ಮೇಲೆ ಬರುತ್ತೆ. ಅಭಿಷೇಕ ಯಾರು ಮಾಡ್ತಾನೆ? ದೇವರು ತನಗೆ ಇಷ್ಟರಾದವರು ಮಾಡ್ತಾನೆ. ದೇವ್ರಿಗೆ ಇಷ್ಟ ಯಾರು? ದೇವರ ವಾಕ್ಯವನ್ನ ಕೈಗೊಳ್ಳುವರು, ದೇವರ ಮಾತನ್ನು ಕೇಳುವವರು. ಹಲ್ಲೆಲೂಯಾ. ದೀನವಾಗಿ ಜೀವಿಸುವರು ಕರ್ತನಿಗೆ ಇಷ್ಟರು. Hallelujah, hallelujah. ಅದಕ್ಕೋಸ್ಕರ ಕೊರೇಶನ ರಾಜ್ಯ ಆಳ್ವಿಕೆ ತೆಗೆದುಕೊಂಡು ಯಾಕೆ ಗೊತ್ತಾ? ಅಧಿಕಾರ ಪಟ್ಟ ಯಾಕೆ ಕೊಟ್ಟ ಗೊತ್ತಾ? ಬೇರೆ ಅನೇಕ ಜನರಿದ್ರು, ಎಲ್ಲರೂ ಬಿಟ್ಟು ಕೊರೇಶನ ಯಾಕೆ ಕೊಟ್ಟಂದ್ರೆ, ಕೊರೇಶನು ದೀನನು, ಕೊರೇಶನು ದೇವರ ಮೆಚ್ಚುವ ಕೆಲಸವನ್ನು ಮಾಡುವನು, ಆ ಉದ್ದೇಶಕ್ಕೆ ಅವನು ಆರಿಸಿಕೊಂಡಿದ್ದ. ಹಲ್ಲೆಲೂಯಾ. ಅದಕ್ಕೋಸ್ಕರ ದೇವರ ಮಕ್ಕಳೇ, ಕೊರೇಶನ ದೇವರ ಮಕ್ಕಳು ಬಂದ್ಮೇಲೆ ಏನ್ ಗೊತ್ತಾ, ತಿರುಗಿ ದೇವಾಲಯವು ಎಪ್ಪತ್ತು ವರ್ಷಗಳ ಹಾಳು ಬಿದ್ದ ದೇವಾಲಯವು ತಿರುಗಿ ಕಟ್ಟಲ್ಪಟ್ಟದಕ್ಕೆ ತನ್ನ ಕೈಗಳಿಂದಲೇ ಹೋಯಿತು. ಆಮೆನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದಕ್ಕೋಸ್ಕರ ದೇವರ ಕೊರೇಶನ ಕೊಟ್ಟರೆ ಬಚ್ಚಿಟ್ಟುವಂತ ನಿಧಿ ನಿಕ್ಷೇಪಗಳನ್ನೆಲ್ಲ ಅಂದ್ರೆ ನೂರ ಇಪ್ಪತ್ತೇಳು ದೇಶದ ಆಸ್ತಿ ಎಲ್ಲ ಕೊರೇಶನ ಕೈ ಕೊಟ್ಬಿಟ್ಟಿದ್ದನು.
ಆಮೆನ್.
ನೀನು ಅಭಿಷೇಕ ಹೊಂದಿಕೊಂಡ ದೇವರ ಮಕ್ಕಳೇ, ನಿನಗೆ ಬೇಕಾದ ಎಲ್ಲ ಆಶೀರ್ವಾದ ನಿನ್ನ ಕೈಲಿ ಬರುತ್ತೆ, ನಿನ್ನ ಮಕ್ಕಳಿನ ಕೈಲಿ ಬರ್ತಾರೆ.
ಆಮೆನ್.
ಅಲ್ಲಲುಯಾ, ಅಲೇಲುಯಾ. ನೀನು ಅಭಿಷೇಕ ಹೊಂದಿಕೊಂಡ್ರೆ ಕೆಲ ಎಲ್ಲರೂ ದೇವರ ಮಕ್ಕಳಿನ ಕೈಲಿರ್ತಾರೆ, ದೆವ್ವಗಳಿನ ಕಾಲ್ ಕೆಳಗಡೆ ಬರುತ್ತವೆ. ಹಾಲೆಲೂಯಾ. ಅದಕ್ಕೋಸ್ಕರ ಅಭಿಷೇಕ ಇರ್ಬೇಕು ದೇವರ ಮಕ್ಕಳು. ಇರ್ಬೇಕು ನಮ್ಗೆ? ಬರೇ ಹಾಡಿನಲ್ಲಿ ಮಾತ್ರ ಅಲ್ಲ, ಬರೇ ಹಾಡಲ್ಲಿ ಅಂತ್ಯಕಾಲ ಅಭಿಷೇಕ ಹಾಡು ಸೂಪರ್ ಇರುತ್ತೆ. ಅಭಿಷೇಕ ನನ್ ತಲೆ ಮೇಲೆ ಚೆನ್ನಾಗಿರುತ್ತೆ. ಬರೀ ಹಾಡಿಗೆ ಸೀಮಿತವಾಗಿರ್ಬಾರ್ದು, ಅಭಿಷೇಕ ಹೊಂದಿಕೊಳ್ಬೇಕು. ಆಮೇಲೆ ಅಲ್ಲಲೂಯ. ಮೇಲೆ ಮೇಲೆ ಭಕ್ತಿ ಮಾಡೋದು ಹೊಂದ್ಕೊಳಕ್ಕಾಗಲ್ಲ. ಹೇಳಿ, ಮೇಲೆ ಮೇಲೆ ಭಕ್ತಿ ಮಾಡೋದು ಹೊಂದ್ಕೊಳಕ್ಕಾಗಲ್ಲ, ಮೇಲೆ ಮೇಲೆ ಪ್ರಾರ್ಥನೆ ಮಾಡೋದು ಹೊಂದ್ಕೊಳಕ್ಕಾಗಲ್ಲ, ಮೇಲೆ ಮೇಲಿಂದ ವಾಕ್ಯ ಕೇಳಿದ್ರೆ ಹೊಂದ್ಕೊಳಕ್ಕಾಗಲ್ಲ, ಸಭೆಗೆ ಮೇಲೆ ಮೇಲೆ ಬಂದು ಹೋದ್ರೆ ನೀವು ಹೊಂದ್ಕೊಳಕ್ಕಾಗಲ್ಲ. ಆಳವಾಗಿ ಭಕ್ತಿ ಮಾಡ್ಬೇಕು. ಆಮೇಲೆ ಅಂದ್ರೆ ಒಂದು ಪಕ್ಷ, ಒಂದು ವಿಶ್ವಾಸ, ಒಂದು ಗಂಟೆಯನ್ನಾದ್ರೂ ಪ್ರಾರ್ಥಿಸ್ಬೇಕು. ಅದು ಆತ್ಮೀಯ ವಿಶ್ವಾಸ ಬೆಳವಣಿಗೆ. ಹಲ್ಲೆಲೂಯಾ. ಪ್ರತಿ ವಾರ ಏನು ಆಲಯಕ್ಕೆ ಬರೋ ಕಲಿಬೇಕು. ಅದು ಒಬ್ಬ ವಿಶ್ವಾಸಿ ಆಳವಾದ ಜೀವಿತ ಭಕ್ತಿಯಲ್ಲಿ ಬೆಳೆಯುವುದಕ್ಕೆ ಕಾರಣ. ಹಲ್ಲೆಲೂಯಾ. ಒಬ್ಬ ವಿಶ್ವಾಸಿ ದಿನದಿಂದ ದಿನಕ್ಕೆ ವಾಕ್ಯದಲ್ಲಿ ಬೆಳೀತಾ ಹೋಗ್ಬೇಕು. ಅದು ವಿಶ್ವಾಸಿ ಬೆಳವಣಿಗೆ ಲಕ್ಷಣ. ಹಲ್ಲೆಲೂಯಾ. ಒಬ್ಬ ವಿಶ್ವಾಸಿ ದೇವರ ಮಕ್ಕಳ ದಿನದಿಂದ ದಿನಕ್ಕೆ ಆರಾಧನೆ ಮಾಡೋದು ಚೆನ್ನಾಗಿ ಉತ್ಸಾಹ ಭರಿತರಾಗಬೇಕು. ಅದು ಒಬ್ಬ ವಿಶ್ವಾಸಿ ದೇವರ ಮಕ್ಕಳ ಬೆಳವಣಿಗೆ ಲಕ್ಷಣ ಅದು. ಆಮೆನ್. ಹಲ್ಲೆಲೂಯಾ. ಒಬ್ಬ ವಿಶ್ವಾಸ ಲಕ್ಷಣ ಹೆಂಗ್ ಗೊತ್ತಾ ಬೆಳವಣಿಗೆ ಅಂದ್ರೆ, ನೀನು ಬೆಳೀತಿದ್ರೆ ಹೆಂಗ್ ಗೊತ್ತ ದೇವರ ಮಕ್ಕಳೇ ಕೇಳು, ನೀನು ಸಾಕ್ಷಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ಬೇಕು, ದಿನದಿಂದ ನಿನ್ನ ಆಸಕ್ತಿ ಹೆಚ್ಚಾಗ್ಬೇಕು, ದಿನದಿಂದ ದಿನ ವಾರದಿಂದ ವಾರಕ್ಕೆ, ವರ್ಷದಿಂದ ವರ್ಷಕ್ಕೆ ನಿನ್ನ ಭಕ್ತಿ ಕಾರ್ಯಗಳು ಹೆಚ್ಚಾಗ್ತಾ ಹೋಗ್ಬೇಕು. ಅವರು ಆಳವಾದ ಭಕ್ತಿ ಮಾಡುವಂತ ಅರ್ಥ. ಹಲ್ಲೆಲೂಯಾ. ಅದು ಬೆಳವಣಿಗೆ ಲಕ್ಷಣ ಅಲ್ಲ. ಅಂತವ್ರ ಕೈಗಳಿಗೆ ದೇವರು ನಿಧಿ ನಿಕ್ಷೇಪಗಳು ಕೊಡಕಲ್ಲ, ಅಂತವ್ರ ಮುಂದೆ ದಿನಗಳು ಸಮ ಹಾಕಾಗಲ್ಲ, ಅಂತವ್ರ ಮುಂದೆ ಕಬ್ಬಿಣದ ಅಗಲುಗಳು ಹೋಗಕ್ಕಾಗಲ್ಲ, ಅಂತವ್ರ ಮುಂದೆ ತಾಮ್ರಗಳು ತೆಗೆದಾಕಾಗಲ್ಲ. ಹಲ್ಲೆಲೂಯಾ. ದೇವರು ತೆಗೆದಾಕೋದಕ್ಕೇನು ಸಿದ್ಧವಾಗಿದ್ದಾನೆ, ಆದ್ರೆ ಭಕ್ತಿ ಕಲಿಬೇಕು. ಆಮೇಲೆ ಆದ್ರೆ ನೀನು ಪ್ರಾರ್ಥನೆ ಕಲಿಬೇಕು. ಹಾಲೆಲೂಯಾ. ನೀನು ಅಭಿಷೇಕ ಹೊಂದಿಕೊಳ್ಬೇಕು. ಹಾಲೆಲೂಯಾ, ಹಲ್ಲೆಲೂಯಾ.
ನೀವಂತರ.
ವಾಕ್ಯದಲ್ಲಿ ಬೆಳಿಬೇಕು ದೇವ್ರ ಮಕ್ಕಳೇ. ಆಮೇಲೆ ಅವರು ದೇವ್ರ ಮಕ್ಕಳು, ಅವರ ಜೀವಿತದಲ್ಲಿ ದೇವರು ದೊಡ್ಡ ಕಾರ್ಯಗಳನ್ನು ಮಾಡೋದಕ್ಕೆ ಅದನ್ನೇ ಹೇಳ್ತಾನೆ, ನಿನ್ನ ಮುಂದುಗಡೆ ಹೋಗುತ್ತಾನೆ. ಹೇಳಿದ್ರೆ ನನ್ನ ಮುಂದೆ ಹೋಗುತ್ತಾನೆ. ಹೇಳಿ ಹೇಳಿ ನನ್ನ ಮುಂದೆ ಹೋಗುತ್ತಾನೆ. ಹೇಳಿ, ನಾನು ಭಕ್ತಿ ಮಾಡೋದ್ರಿಂದ, ನಾನು ಅಭಿಷೇಕ ಹೊಂದೋದ್ರಿಂದ ನನ್ನ ಮುಂದೆ ಕರ್ತನು ಹೋಗುತ್ತಾನೆ, ನನ್ನ ಮುಂದೆ ಕರ್ತನು ಹೋಗುತ್ತಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದಕ್ಕೋಸ್ಕರ ಮಕ್ಕಳೇ ನಾವು ಹಾಡ್ತಲ್ಲ, ಆ ನಿನ್ನ ಬಿಟ್ರೆ ಯಾರು ಇಲ್ಲ ಏಸಯ್ಯ, ನಿನ್ನ ಹಾಗೆ ಯಾರೂ ಇಲ್ಲ. ಯಾವುದೇ ಅಡ್ಡಿ ಬಂದ್ರು ಕೂಡ ದೇವರ ಮಕ್ಕಳೇ, ನಿನ್ನನ್ನ ತಡೆದು ನಿಲ್ಲಿಸೋದಕ್ಕೆ ಯಾರ ಕೈಲಿ ಸಾಧ್ಯ ಇಲ್ಲ. ಯಾಕೆ ಗೊತ್ತಾ? ನಿನ್ನ ಸೃಷ್ಟಿಕರ್ತನು ನಿನ್ನ ಮುಂದೆ ಹೋಗುತ್ತಾನೆ. ಆಮೆನ್.
ಆಮೆನ್.
ಬರೀ ಹಾಗಾದ್ರೆ ಒಂದು ವಾಕ್ಯ ನೋಡ್ಕೊಳ್ಳಿ, ತೊಂಬತ್ತೊಂದಕ್ಕೆ ಒಂದು ವಚನ. ಈಗ ಯಾಕೆ ಕರ್ತನು ನಮ್ಮ ಮುಂದೆ ಹೋಗಿ ನಮಗೆ ನಿಕ್ಷೇಪಗಳನ್ನು ಕೊಡೋದಕ್ಕೆ ಆತನ ಅಷ್ಟು ಬಿಡ್ತಾನಪ್ಪ ಅಂದ್ರೆ, ಒಂದು ಇನ್ನೊಂದು ವಚನ, ತೊಂಬತ್ತೊಂದಕ್ಕೆ ಕೀರ್ತನೆ ಒಂದು ವಚನ
ಪರಸ್ಪರನ ಮೊರೆ ಹೋಗಿರುವವನು
ನೋಡಿದ, ಪರತ್ಪರನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು.
ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು.
ಹಲ್ಲೆಲೂಯಾ, ಹಲ್ಲೆಲೂಯಾ.
ಹಲ್ಲೆಲೂಯಾ. ಹಲ್ಲೆಲೂಯಾ.
ಯಾಕೆ ಇಲ್ಲಿ ಅಭಿಷೇಕ ಅಂದ್ರೆ ಪ್ರೊಟೆಕ್ಷನ್. ಅಭಿಷೇಕ ಅನ್ನೋ ಮಾತಲ್ಲ, ಬೆಂಕಿ ಎದ್ದುಕೊಳ್ಳಿ, ಬೆಂಕಿ ಎದ್ದುಕೊಳ್ಳಿ. ಆ ಬೆಂಕಿ ಮುಂದೆ ಸುಕ್ಕಡ್ ಹೋದ್ರೆ ಏನಂತಲ್ರಿ?
ಸುಟ್ಟೋಗುತ್ತೆ.
ನೊಣ ಹೋದ್ರೆ ಏನಂತಲ್ರಿ?
ಸುಟ್ಟೋಗುತ್ತೆ.
ಹಾವು ಬಂದ್ರೆ ಏನಂತಲ್ರಿ? ಹಾವು ಬಂದ್ರೆ ಬೆಂಕಿ ಬಂದ್ರೆ ಏನಂತಲ್ರಿ?
ಸುಟ್ಟೋಗುತ್ತೆ.
ಸುಟ್ಟೋಗ್ತದೆ. ಹೌದಾ? ಬೆಂಕಿ ಒಳಗೆ ಬಂದ್ರೆ ಏನಂತೆ? ಸುಟ್ಟು. ಅಂದ್ರೆ ಅಭಿಷೇಕ ನಿನಗೆ ಅಧಿಕಾರ ಅದು. ನಿನ್ನ ಮೇಲೆ ಬರುವಂತ ಯಾವುದೇ, ಯಾಕೆ ಇವುಗಳೆಲ್ಲ ತಗೊಂಡಂದ್ರೆ ಇವೆಲ್ಲ ದುರಾತ್ಮಗಳಿಗೆ ಗುರುತು. ಹಲ್ಲೆಲೂಯಾ, ಹಲ್ಲೆಲೂಯಾ.
ಹಲ್ಲೆಲೂಯಾ.
ಅದು ಸಲುವಾಗಿ ಇವುಗಳು ನಿನ್ನ ಮೇಲೆ ಬರುವಾಗ ದೇವರ ಮಕ್ಕಳೇ, ನಾವು ಅದಕ್ಕೆ ಎಷ್ಟು ಮಾಡಿದಲ್ಲ, ಹಾವುಗಳನ್ನು ಚೇಳುಗಳನ್ನು ವೈರಿ ಸಮಸ್ತ ಬಲಗಳನ್ನ ತುಳಿದಾಕುವರೆ, ನಿಮ್ಗೆ ಯಾವುದು ಕೇಳು ಮಾಡೋಲ್ಲ. ಬೆಂಕಿ ದೇವರ ಮಕ್ಕಳೇ ಯಾವ ರೀತಿ ಒಂದು ಅಧಿಕಾರ ಇರ್ತದೋ, ಬೆಂಕಿ ಮುಂದೆ ಒಂದು ಬಟ್ಟೆ ಹಾಕಿದ್ರೆ ಸುಟ್ಟೋಗ್ತಿತ್ತೋ, ಬೆಂಕಿ ಮುಂದೆ ಒಂದು ಕಟೆ ಹಾಕಿದ್ರೆ ಸುಟ್ಟೋಗ್ತಿತ್ತೋ, ಬೆಂಕಿ ಮೇಲೆ ಏನೇ ಹಾಕಿದ್ರೆ ಸುಟ್ಟೋಗಿಲ್ಲ. ಬೆಂಕಿ ಕೆಬ್ಬಣ ಕೂಡ ಕರಸತೆ ಇಲ್ಲ, ಕರಸತೆ ಇಲ್ಲ. ಬೆಂಕಿ ಬಂಗಾರ ಕರಸತೆ ಇಲ್ಲ, ಮತ್ತೆ ಹೌದಿಲ್ಲ. ಹಂಗ ಅಭಿಷೇಕದ ಮುಂದೆ ಯಾವುದು ನಿಂತುಕೊಳ್ಳುವುದಕ್ಕೆ ಆಗುವುದಿಲ್ಲ. ಹಲ್ಲೆಲೂಯಾ. ಅದಕ್ಕೋಸ್ಕರ ಅಭಿಷೇಕ ನಿಮಗೆ ಭದ್ರತೆ ಬರ್ಬೇಕಾದ್ರೆ ವಾಕ್ಯ ಹೇಳುತ್ತೆ.
ಹಲ್ಲೆಲೂಯಾ.
ಹಾ, ಮೊದಲು ಸರ್ವದಮ ಹೇಳುತ್ತೆ, ಪರತ್ಪರನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರ್ತಾನಂತೆ.
ಪರಸ್ಪರನ ಸರ್ವಶಕ್ತನ ಆಶ್ರಯದಲ್ಲಿ.
ಅದಕ್ಕೋಸ್ಕರ ನಾನು ಹೇಳಿದಲ್ಲ, ಫಸ್ಟ್ ಪಾಯಿಂಟ್ ಅಭಿಷೇಕ ನಮ್ಮ ಒಳಗೆ ಬರ್ತಾನೆ ಪ್ರಾರ್ಥನೆ. ಹಲ್ಲೆಲೂಯಾ. ಆ ಪ್ರಾ ನಿನ್ ದೇವರ ಸುರಕ್ಷತೆ ಕೆಳಗಡೆ, ದೇವರ ರಕ್ಷೆ ಕೆಳಗಡೆ ಯಾವಾಗ ನೀನು ಇರೋಕೆ ಇಷ್ಟಪಡ್ತಿ, ಅಭಿಷೇಕದ ಕೆಳಗಡೆ ನೀನು ಯಾವಾಗ ಇಷ್ಟಪಡ್ತಿ, ಅಭಿಷೇಕದ ಕೆಳಗಡೆ ಯಾವಾಗ ಇಷ್ಟಪಡ್ತಿ ಅಂದ್ರೆ ಅವಾಗ ನಿನ್ನ ಮೇಲೆ ದೇವ್ರ ಮಕ್ಕಳು ಏನ್ ಮಾಡ್ತಾರೆ, ಕರ್ತ ನಿನ್ನ ಮುಂದೆ ಹೋಗೋದಕ್ಕೆ ಇಷ್ಟ. ನಿನ್ ಭದ್ರತೆ ಆಗಿ ನಿನ್ನ ಮುಂದೆ ಹೋಗಿ ಏನ್ ಮಾಡ್ತಾನೆ ಹಂಗಂದ್ರೆ ಭದ್ರತೆ ಆಗುತ್ತೆ. ನಿನ್ನ ಮುಂದೆ ಹೋಗಿ ಏನ್ ಮಾಡ್ತಾನೆ? ಪ್ರೊಟೆಕ್ಷನ್ ಆಗುತ್ತಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ನಿನ್ನ ಮುಂದೆ ಹೋಗಿ ನಿನ್ನ ಹಾಳು ಮಾಡೋದಕ್ಕಾಗಿಲ್ಲ. ಅದಕ್ಕೋಸ್ಕರ ಯೇಸು ಸ್ವಾಮಿ ಹೇಳ್ತಾನೆ, ಕಳ್ಳನ್ನು ಕದ್ದುಕೊಳ್ಳೋದಕ್ಕೆ, ಹಾಳು ಮಾಡೋದಕ್ಕೆ, ಕೊಯ್ಯುವುದಕ್ಕೆ ಬಂದನು, ನಾನಾದ್ರೂ. ಯೇಸು ಹೇಳ್ತಾನೆ, ನಾನಾದ್ರೂ ನಾನಾದ್ರೂ ಜೀವ ಕೊಡ್ಬೇಕಂತೇಳಿ, ಆ ಜೀವ ಸಮೃದ್ಧಿಯಾಗಿರ್ಬೇಕಂತ ಯೇಸು ಸ್ವಾಮಿ ಚಬಲ ರಾಮಾಯಣ.
ಹಲ್ಲೆಲೂಯಾ. ನೀ ಏನ್ ಕೊಡ್ಬೇಕಂದ್ರೆ ಆರೋಗ್ಯ ಕೊಡ್ಬೇಕಂತೇಳಿ. ಆರೋಗ್ಯ ಆರೋಗ್ಯದಲ್ಲಿ ಸುಕ್ಷೇಮವಾಗಿರ್ಬೇಕು, ಬಿಡಿಸುವುದಕ್ಕೂ ಆ ಬಡತನ ಇಲ್ಲದಂತೆ ತೃಪ್ತಿಕರ ಜೀವನವಾಗಿರ್ಬೇಕಂತೇಳಿ ಬಂದಂತೆ. ಪಾಪದಿಂದ ಬಿಡಿಸಿ, ಅಷ್ಟು ಮೊದಲ ಶಾಪ ಎಂಬ ಸೆರೆಯಿಂದಲೇ ಬಿಡಿಸಿ ನಿನ್ನ ಆಶೀರ್ವಾದ ನಿಧಿಯಾಗಿರೋದಕ್ಕೆ ಸಂಬಂಧ. ಹಲ್ಲೆಲೂಯಾ. ದರಿದ್ರದಿಂದ ಬಿಡಿಸಿ ಉನ್ನತ ಮಟ್ಟದಲ್ಲಿ ಇಡಬೇಕಂತೇಳಿ ಯೇಸು ಕ್ರಿಸ್ತನು ಬಂದಂತೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಬಾಲವಾಗಿರುವ ಜೀವಿತವನ್ನು ಬಿಡಿಸಿ ಇನ್ನ ನನ್ನ ತಲೆಯಾಗಿ ಮಾಡೋದಕ್ಕೆ ಸ್ವಾಮಿ ಮುಂದುಗಡೆ ಹೋಗ್ತಾನೆ. ಅದಕ್ಕೋಸ್ಕರ ಏನಂದ್ರೆ ನಾವೆಲ್ಲಿರ್ಬೇಕಂದ್ರೆ ಆತನ ರೆಕ್ಕೆಯ ಕೇಳಿದೆ. ಸ ತೆಲುಗಿನ ಚೆನ್ನಾಗತ್ತಮ್ಮ, ತೆಲುಗಿನ ಹತ್ರ ಸರ್ವಶಕ್ತ ಚಾಟನ ನಿವಸಿಂಚ ಅಂದ್ರೆ ಆತನ ಆತನ ಕೆಳಗಡೆ ನಾವು ವಾಸ ಮಾಡುವಾಗ, ಅಭಿಷೇಕದ ಕೆಳಗಡೆ ಬರುವಾಗ. ಇವತ್ತು ಬಹಳ ಜನ ಅಭಿಷೇಕದ ಕೆಳಗಡೆ ಬರಕಲ್ಲ. ಹಲ್ಲೆಲೂಯಾ. ಅದಕ್ಕೋಸ್ಕರ ನಿನ್ನ ಪಾಸ್ಟರ್ ಫೋನ್ ಮಾಡಿ, ಸಾರ್ ಫೋನ್ ಮಾಡಿದ್ರು. ಸಾರ್ ಫೋನ್ ಮಾಡಿದ್ರೆ, నాయనా ఇప్పుడు ఎవరుంటారు నాయనా, ఎవరికి వాళ్ళే హీరోలు అయిపోయినారు ఇప్పుడు, ఎవరికి వాళ్ళే హాస్టల్లో హీరోలు అయిపోయారు ఇప్పుడు, ఎవరు ఎవరి కింద ఉంటారు ఇప్పుడు? ನಾನು ಅದೇ ಹೇಳಿದೆ, సార్ ಇವಾಗ ಯಾರು ಯಾರು ಮಾತು ಕೇಳ್ತಾರೆ సార్, ಯಾರು ಯಾರು ಮಾತು ಕೇಳ್ತಾರೆ, ಈಗ ಏಟು ಬಿದ್ದಾಗೆ ಬರೋದಿಲ್ಲ ಅಂತ. ಹಲ್ಲೆಲೂಯಾ, ಹಲ್ಲೆಲೂಯಾ. ಆ ಮಾತಿ ಬಹಳ ಖುಷಿ ಪಟ್ಟದ್ರಿಂದ అయినా ఆ మాటకు వంద మాట వంద రెట్లు సత్యం నాయనా ಅಂದ. ಹಲ್ಲೆಲೂಯಾ. ಹೌದಾ ಮಕ್ಕಳೇ? ಕರೆಕ್ಟ್ ಅದು. ಅದಕ್ಕೋಸ್ಕರ ದೇವ್ರ ಮಕ್ಳು ಕೇಳ್ರಿ. ಆದ್ರೆ ನನ್ ನನ್ನ ಸ್ವಭಾವ ಹೆಂಗ್ ಗೊತ್ತ ಮಕ್ಕಳೇ, ನನ್ನ ನನ್ನ ಸ್ವಭಾವ ಹೆಂಗ್ ಗೊತ್ತಾ? ನಾನು ಅಭಿಷಕ್ತರ ಕೆಳಗಡೆ ಇಷ್ಟಪಡಕ್ಕೆ ಇಷ್ಟಪಡ್ತೀನಿ. ಈ ಕುಯುಕ್ತಿ, ಚಾಡಿ ಹೇಳೋರು, ಭಕ್ತಿಹೀನರು, ಏನೋ ಮಾಡಕ್ಕೆ ಆಕ್ಷೆ ಆಕ್ಷೆ ಮಾಡ್ತಾರಲ್ಲ, ಅಂತರ್ ಕೆಳಗಿರಕ್ಕೆ ಇಷ್ಟಪಡಕ್ಕಲ್ಲ. ಅಂತರ್ ಕೆಳಗಿದ್ರೆ ಏನ್ ಬರ್ತವೆ ನಮಗೆ? ಅವೇ ಬರ್ತವೆ, ಅದು ನಮಗೆ ಬೇಕಾಗಿಲ್ಲಲ್ಲ. ನನಗಿಂತ ಅಭಿಷೇಕ, ನನಗಿಂತ ವಾಕ್ಯದ ನೋಡು, ಅಂತರ್ ಕೆಳಗಿರಕ್ಕೆ ಇಷ್ಟಪಡ್ತೀನಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ನೀವು ಕೂಡ ಅಷ್ಟೇ, ನೀವು ಕೂಡ ಹೆಂಗಿರ್ಬೇಕಲ್ರಿ? ಅಭಿಷೇಕದ ಕೆಳಗಡೆ ಬಂದ್ರೆ ನಿಮ್ಗೆ ಆಶೀರ್ವಾದ ಬರ್ತವೆ. ಹಲ್ಲೆಲೂಯಾ. ಯೇಸು ಕ್ರಿಸ್ತನ ರೆಕ್ಕೆಯ ಕೆಳಗಡೆ ನಾವು ಬರುವಾಗ, ಆ ಸುರಕ್ಷಿತ ಸ್ಥಳ ಬರುವಾಗ ಆತನಂತ ಅಭಿಷೇಕವು, ಆತನಂತ ಜೀವವು, ಆತನಂತ ಶುಭಗಳು, ಆತನಂತ ಮಹಿಮೆಯು, ಆತನಂತ ಭದ್ರತೆ ನಮ್ಮ ಮೇಲೆ ಆತ ಬರ್ತವೆ. ನಾವು ನಿನ್ನ ಮುಂದೆ ದಿನ್ನೆ ಏನ್ ಮಾಡ್ತೇನೆ ನೀನ್ ಹೇಳುವಾಗ? ಕಬ್ಬಿಣ ಬಾಗಿಲಿನ ಏನ್ ಮಾಡ್ತೇವೆ ಹೇಳುವಾಗ? ಹಲ್ಲೆಲೂಯಾ. ಅಪೊಸ್ತಲರ ಕೃತ್ಯ ಹನ್ನೆರಡನೇ ಅಧ್ಯಾಯಕ್ಕೆ ಬಂದ್ರೆ, ಸಭೆ ರಾತ್ರಿಯೆಲ್ಲ ಪ್ರಾರ್ಥಿಸ್ತಿರುವಾಗ, ರಾತ್ರಿಯೆಲ್ಲ ಪ್ರಾರ್ಥಿಸ ಆಸಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಕೇಂದ್ರ ಮಕ್ಕಳು ದೇವರು ದೇವದೂತನ ಕಳಿಸಿದ. ಕಳಿಸಿದ್ರೆ ಎರಡು ಕೈಗಳು ಕಟ್ಟಾಕ್ಬಿಟ್ರ ಪೇತ್ರನ, ನಿದ್ದೆ ಮಾಡಕತ್ತ ಸೆರೆ ಮನೆಗೆ. ಬೆಳಗ್ಗಿದ್ರೆ ಸಾವು. ಏನೋ ಈಗ ಒಂದು ಮಾತಾಡ್ತಾರೆ ಡಾಕ್ಟರ್, ನಾನು ಬೆಳಗ್ಗೆ ಸಾಯ್ತೀನಿ ಅಂತ ನಿದ್ದೆ ಮಾಡ್ತಾರೆ ರಾತ್ರಿ.
ಹಾ, ನಿದ್ದೆ ಬರ್ತತಾ? ಬರುತ್ತಾ? ಯಾಕಂದ್ರೆ ನಾವು ಬೆಳಗ್ಗೆ ಸಾಯಂಕಾಲ ಸಾಯಂಕಾಲ ಬೆಳಗ್ಗೆ ಬಂದ್ರೆ ರಾತ್ರಿನೇ ನಾವು ಭಾಳ ಇದಾಗ್ಬಿಟ್ಟಿರ್ತೀವಿ ಹೆಚ್ಚು ಕಮ್ಮಿ ಅಲ್ಲ. ಪೇತ್ರನ ಮಕ್ಕಳೇ ಯಾಕೆ ಅಷ್ಟು ನಿಶ್ಚಿಂತವಾಗಿದೆ ಗೊತ್ತಾ? ನನಗೋಸ್ಕರ ಸಭೆ ಪ್ರಾರ್ಥನೆ ಮಾಡೋದಿದೆ. ಅಲ್ಲೆಲೂಯಾ. ನನ್ನ ಅಭಿಷೇಕ ಮಾಡಿದ ದೇವರು ತನ್ನ ದೂತನ ಮುಂದೆ ಕಳಿಸ್ತಾನೆ ಅಂತ ಗೊತ್ತು. ಆಮೇನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದು ರಾತ್ರಿ ಎಲ್ಲ ಪ್ರಾರ್ಥನೆ ಮಾಡಿ ದೇವದೂತ ಕಳಿಸಿದ ಮಕ್ಕಳು. ದೇವದೂತ ಮುಂದೆ ಬಂದ, ಪೇತ್ರನ ಪಕ್ಕೆ ತಟ್ಟಿದ, ಎಬ್ಬಿಸಿದ, ಕರೆದ, ಬಾಪ ಮೇಲೆ ನಿಂತು ಹೋಗೋಣಂದ. ಹೋತ್ರ ಕೇಳ್ರಿ, ನಾಲ್ಕು ನಾಲ್ಕು ಗುಂಪುಗಳು ನಾಲ್ಕು ಗುಂಪುಗಳು ಕಾಯ್ತಿದ್ರು. ನಾಲ್ಕು ನಾಲ್ಕು ಎಷ್ಟಲ್ರಿ? ಹದಿನಾರು ಜನ ಕಾಯ್ತಿದ್ರು. ಒಬ್ಬರು ಕೂಡ ಏನು ಮುಟ್ಟಕ್ಕಾಗ್ಲಿಲ್ಲ ಪೇತ್ರನ. ಹಲ್ಲೆಲೂಯಾ, ಹಲ್ಲೆಲೂಯಾ. ಸುಮ್ಮನೆ ಬರ್ತಾ ಇದ್ದ. ಆದ್ರೆ ಬೈಬಲ್ ವಾಕ್ಯ ಕೇಳ್ತೆ, ಕಬ್ಬಿಣದ ಬಾಗಿಲ ಹತ್ರ ಬಂದ್ರಂತೆ. ಇನ್ನ ಬಾಗಿಲು ಏನು ಗೊತ್ತಿಲ್ಲ, ಬಟ್ ಆ ಬಾಗಿಲು ಹತ್ರ ಬಂದ ಕಬ್ಬಿಣದ ಬಾಗಿಲು ಹತ್ರ ಬಂದ್ರೆ ಕಬ್ಬಿಣದ ಬಾಗಿಲು ಅಭಿಷಕ್ತರ ಮುಂದೆ ತಾನಾಗೆ ತಾನೇ ದಾರಿ ಬಿಟ್ಟಿತ್ತು ಅಂತ ಬರಲ್ಪಟ್ಟ ಜಬಲ. ಹಲ್ಲೆಲೂಯಾ, ಹಲ್ಲೆಲೂಯಾ. ನಿನ್ ಬಲಹೀನತೆ ಅದನ್ನ ನೋಡ್ಬೇಡ, ನಿನ್ನ ಅಭಿಷೇಕದ ಕೆಳಗಡೆ ಯಾವಾಗ್ಲೂ ಬರಕ್ಕೆ ಇಷ್ಟಪಡು. ಕರ್ತನ ರೆಕ್ಕೆದ ಕೆಳಗಡೆ ಬರೋದಕ್ಕೆ ಇಷ್ಟಪಡು. ಹಲ್ಲೆಲೂಯಾ. ಪ್ರತಿ ಮುಂಜಾನೆ ಎದ್ದುಕೊಳ್ಳ ಕರ್ತನ ನಿನ್ನ ರೆಕ್ಕೆ ಕೆಳಗೆ ನಾನು ಬರುತ್ತೇನೆ. ರಾತ್ರಿ ಎಲ್ಲ ಒಂದ್ ತಿಂಗಳು ಒಂದ್ ಟೈಮ್, ಇಲ್ಲ ವಾರಕ್ಕೆ ಒಂದ್ ಟೈಮ್, ರಾತ್ರಿ ಒಂದು ನೈಟ್ ಎಲ್ಲ ಪ್ರಾರ್ಥನೆ ಮಾಡಕ್ ಕಲ್ತ್ಕೋ. ಕರ್ತನ ನಿನ್ನ ಕೆಳಗಡೆ ನಾನು ಬರೋದಕ್ಕೆ ಇಷ್ಟಪಡ್ತೇನೆ. ಆ ನಮ್ಮ ಮಕ್ಕಳ ಭವಿಷ್ಯತ್ ಅಂತೇಳಿ ಕೈಯಿಡು. ದೇವರನ್ನ ಭವಿಷ್ಯತ್ತನ್ನು ದೇವ್ರ ಕೈಯಲ್ಲಿಡು. ದೇವರನ್ನ ಜೀವನ ಅಂತ ಹೇಳು. ಹಲ್ಲೆಲೂಯಾ. ಸೇವಕರಂತ ದೇವರ ಮುಂದೆ ಇಡು, ಸಭೆಯಿಂದ ಮುಂದೆ ಇಡು. ಹಲ್ಲೆಲೂಯಾ. ನಶಿಸೋಗ್ತಿರೋ ಜನರ ಕುರಿತು ಉಪವಾಸದ ಪ್ರಾರ್ಥನೆ ಮಾಡಿ ನೋಡು. ಆಮೇನ್. ಹಲ್ಲೆಲೂಯಾ. ಮಹಿಮೆ ನಿನ್ನೊಳಗಿಂದ ಹರಿದು ಬರ್ತಾ ಇರ್ತದೆ. ಆಶೀರ್ವಾದ ನಿನ್ನ ಬಾಯೊಳಗಿಂದ ಬರ್ತಾ ಇರ್ತದೆ. ಹಲ್ಲೆಲೂಯಾ. ಅಧಿಕಾರವು ನಿನ್ನೊಳಗಿಂದ ಬರ್ತಾನೇ ಇರ್ತದೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಕೊರತೆಗಳು ನಿನ್ನ ಜೀವಿತದಲ್ಲಿ ಕೊರತೆಗಳಾಗಿರಕ್ಕಲ್ಲ ಅದು. ಹಲ್ಲೆಲೂಯಾ. ಅಂತ ಮಹಿಮೆಯಲ್ಲಿ ಜೀವಿಸ್ತಾ ಇರ್ತೇವೆ. ಅದಕ್ಕೋಸ್ಕರ ವಾಕ್ಯ ಹೇಳ್ತೇನೆ ಅಂತಂದ್ರೆ, ಆ ಪರಸ್ಪರ ಮೊರೆಕೆನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತವಾದ ಸುರಕ್ಷಿತತೆ.
ಸುರಕ್ಷಿತನಾಗಿರುವನು.
ಈ ಲೋಕದಲ್ಲಿ ಒಂದು ಸುರಕ್ಷತೆ ಇಲ್ಲ ಹೇಳಿ. ಇವತ್ತು ಬಹಳ ಜನ ಎಷ್ಟು ಕಂಪನಿಗಳು ತಯಾರಾಗಿ ಗೊತ್ತಾ? ಎಷ್ಟು ಪ್ರಾಡಕ್ಟ್ಗಳು ತಯಾರಾಗಿ ಗೊತ್ತಾ? ಇನ್ಶೂರೆನ್ಸ್ ಕಂಪನಿಗಳು. ಹಾ, ಎಲ್ ಐ ಸಿ ಒಂದು ಗೊತ್ತಿತ್ತು ಅವಾಗ ಎಲ್ಲರಿಗೆ. ಈ ಎಲ್ ಐ ಸಿಗಿಂತ ಎಷ್ಟು ಗೊತ್ತಿದೆ ಗೊತ್ತಾ? ಎಸ್ ಬಿ ಐ ಬ್ಯಾಂಕ್ಗಳಲ್ಲೇ ಮಾಡ್ಬಿಟ್ರೆ, ಕರ್ನಾಟಕ ಬ್ಯಾಂಕ್ ನಿಮ್ ಬ್ಯಾಂಕ್ ಅಕೌಂಟ್ ಹೊಸ ಓಪನ್ ಮಾಡ್ರೆ ಇನ್ಸೂರೆನ್ಸ್ ಕಂಪಲ್ಸರಿ ಓಪನ್ ಆಗ್ಬಿಡ್ತದೆ. ಯಾಕೆ ಹೇಳ್ರಿ? ಇವತ್ತು ಮನೆ ಮನೆಗೆ ಕೆಲವೊಬ್ರು ಬರ್ತಾರೆ, ಏಜೆಂಟ್ಸ್ಗಳೆಲ್ಲ ಇದ್ದಾರೆ. ಯಾಕೆ ಹೇಳ್ರಿ? ಈ ಜೀವಕ್ಕೆ ಗ್ಯಾರಂಟಿ ಇಲ್ಲ, ಇನ್ಸೂರೆನ್ಸ್ ಇರ್ಲೇಬೇಕಂತ. ಅಲ್ಲಲ್ವಯ್ಯ? ಒಂದ್ಸಲ ನಾವ್ ಯಾವ್ದೋ ಒಂದು ಸಮಾಧಿ ಕಾರ್ಯಕ್ರಮಕ್ಕೆ ಹೋಯ್ದ್ವಿ. ಹೋಯ್ದ್ರೆ ಒಬ್ಬ ವ್ಯಕ್ತಿ ಹಿಂಗೆ ಹೇಳ್ತಾನ, ಸುಮೋ ಅವಾಗ ಎಲ್ ಐ ಸಿಗಳು ಬೇಡ ಬೇಡ ಸತ್ ಮೇಲೆ ಬರ್ತಾನೆ ನಮ್ಗೆ ಯಾಕ ಅಂತಿದ್ವಿ, ಇವಾಗ ಎಲ್ ಐ ಸಿ ಇರ್ಲೇಬೇಕು ಅನ್ಸತ್ತಲ್ಲ ಅಂತಂದ, ಇನ್ಸೂರೆನ್ಸ್ ಇರ್ಲೇಬೇಕಲ್ಲ ಅನ್ಸತ್ತ ಅಂದ. ನಾನು ಯಾಕಂದು ಯಾಕ ಅಂದೆ. ಯಾಕಂದ್ರೆ ಮತ್ತೆ ಇವಾಗ ಇದ್ದರೆ ಇವಾಗಿಲ್ಲ, ಇವಾಗ ಮಾತಾಡ್ಸಿ ಇವಾಗಿಲ್ಲ.
ಹಾ, ಇರ್ಲೇಬೇಕು ನಮ್ಮ ಮತ್ತೆ ಉಳಿದ್ರ ನಮ್ಮ ಅವ್ರಿಗೇನ ಬರ್ತಲ್ಲ, ಈ ಪರಿಸ್ಥಿತಿ ಹಂಗೈತಲ್ಲ, ಕಾಲ ಹಂಗಂತ ಹೇಳ್ತಾರ. ಹೌದು ದೇವ್ರ ಮಕ್ಕಳೇ, ಆದ್ರೆ ಕೇಳು, ನೀನ್ ದೇವರ ರೆಕ್ಕೆ ಕೆಳಗಡೆ ಬಂದ್ರೆ ನಿನಗೆ ಸುರಕ್ಷತೆ ಇರುತ್ತೆ. ಹಲ್ಲೆಲೂಯಾ. ಅದಕ್ಕೋಸ್ಕರ ದಾವೀದನು ಹೇಳ್ತಾನೆ ಇಪ್ಪತ್ತೇಳನೇ ಕೀರ್ತನೆಯಲ್ಲಿ, ದೇವರೇ ಆಪತ್ತು ದಿನಗಳು ಕಳೆದು ಹೋಗೋ ತನಕ ಏನ್ ಮಾಡೋ, ನಿನ್ನ ಮಂದಿರದಲ್ಲಿ ನನ್ನ ಗುಪ್ತ ಸ್ಥಳಗಳಲ್ಲಿ ನನ್ನ ಮರೆ ಮಾಡು ಅಂತ ಹೇಳ್ತಾನೆ. ಹಲ್ಲೆಲೂಯಾ. ಅಂದ್ರೆ ದೇವರ ಮುಂದೆ ನಾವು ಬರುವಾಗ ಮಕ್ಕಳೇ ಭದ್ರತೆ ಸಿಗುತ್ತದೆ. ಹಲ್ಲೆಲೂಯಾ. ಅದಕ್ಕೋಸ್ಕರ ಕಬ್ಬಿಣದ ಬಾಗಿಲು ಪೇತ್ರನ ಮುಂದೆ ತೆರೆದ ಹಾಗೆ ನಿನ್ನ ಜೀವಿತದಲ್ಲಿ ಈ ವರ್ಷದಲ್ಲಿ ದೇವರ ಮಕ್ಕಳೇ, ಈ ವಾರದಲ್ಲಿ ವಾಕ್ಯ ಹೇಳ್ತಾರೆ, ನೀನು ನಂಬಿಕೆಯನ್ನು ಹೊಂದಿಕೊಂಡ್ರೆ, ವಚನವನ್ನು ಕೇಳಿದ್ರೆ ಮಕ್ಕಳು ವಾಕ್ಯ ಹೇಳ್ತೆ, ನಿನ್ನ ಮುಂದೆ ದೇವರು ಎಂಥ ಸಮಸ್ಯೆ ಆಗಲಿ, ವ್ಯಾಧಿ ಆಗಲಿ, ಸಾಲ ಆಗಿರಲಿ, ತೀರ್ಲಾರ್ದಂತ ಇಷ್ಟು ವರ್ಷ ಆಗಿರುವಂತ ಕೆಲಸಗಳು ಕೂಡ ಕರ್ತನು ಮಾಡುತ್ತಾನೆ. ನಂಬುರೇಣ ಹಾಲೆಲೂಯಾ, ನಂಬುರೇಣ ಹಾಲೆಲೂಯಾ. ಅಂತ ವಾಕ್ಯ ಹೇಳ್ತಾರೆ ಮಕ್ಕಳು. ಅದಕ್ಕೋಸ್ಕರ ಕರ್ತನಿನ ಮುಂದೆ ಹೋಗುತ್ತಂದ್ರೆ ಮಕ್ಕಳು ಬರ್ರಿ ದೇವ್ರ ಮಕ್ಕಳೇ. ಹಾಗಾದ್ರೆ ನಮ್ಮ ಪ್ರಾರ್ಥನೆ ಪಟ್ಟುದಲ್ಲ ಅಭಿಷೇಕ ನಾವು ಹೆಂಗ್ ಹೊಂದಿಕೊಳ್ಬೇಕು, ಹೆಂಗ ಸಾಧ್ಯ ಆಗುತ್ತೆ ಅಂದ್ರೆ, ಒಂದ್ ಹೇಳಿದ್ರೆ ಪ್ರಾರ್ಥನೆ. ಈಗ ಇನ್ನೊಂದು ಹೋಗೋಣ, ಆದ್ರೆ ಇನ್ನೊಂದು ಸ್ವಲ್ಪ ಇನ್ನು ಮುಂದೆ ಹೋಗೋಣ ಹೋಗೋಣ ಬರ್ರಿ. ವಿಮೋಚನ ಕಾಂಡ ಮೂವತ್ತ್ ಮೂರನೇ ಅಧ್ಯಾಯ ಹದಿನಾಲ್ಕನೇ ವಚನ. ಅದಕ್ಕೆ ಯೆಹೋವನು,
ನಾನೇ ನಿಮ್ಮ ಜೊತೆಯಲ್ಲಿ ಬಂದು
ನೋಡ್ರಿ, ನಾನೇ ನಿಮ್ಮ ಜೊತೆಯಲ್ಲಿ ಬಂದು ವಿಶ್ರಾಂತಿಯನ್ನುಂಟು ಮಾಡುವೆನು.
ನಿಮಗೆ ವಿಶ್ರಾಂತಿ ಉಂಟು ಮಾಡುವೆನೆಂದನು. ಅದಕ್ಕೆ ಮೋಶೆ, ನೀನೇ ನಮ್ಮ ಸಂಗಡ ಬಾರದೆ ಹೋದರೆ
ಅದಕ್ಕೆ ಮೋಶೆ, ಕೇಳಿ ಕೇಳ್ರಿ, ಮೋಶೆ ಪ್ರಾರ್ಥನೆ ಎಷ್ಟು ವಿಶ್ವಾಸ ಪಟ್ಟುದಲ್ಲಿದೆ ಅನ್ನೋದು ಕೇಳಿ. ಪ್ರಾರ್ಥನೆ ಮಾಡ್ತಿ, ವಾಕ್ಯಕ್ಕೆ ವಿಧೇಯರಾಗ್ತಿ, ಎಷ್ಟು ಪ್ರಾರ್ಥನೆ ಮಾಡ್ತಿ, ಹೇಗೆ ಪ್ರಾರ್ಥನೆ ಮಾಡಿದ್ರೆ ಇಲ್ಲಿ ಇನ್ನೊಂದು ನಮಗೆ ಪಾಠ ಕಲ್ಸ್ಕೊಡ್ತಾರೆ. ಮೋಶೆ ಹೇಳ್ತಾನೆ, ನೀನೇ ಬರದ ಹೋದ್ರೆ ಹಾ
ನಮ್ಮನ್ನು ಇಲ್ಲಿಂದ ಹೋಗಗೊಡಿಸಬಾರದು.
ನೋಡ್ದ, ದೇವ್ರ ಹತ್ರ ಒಂದು ಸ್ಥಿರ ಸ್ಥಿರ ಪ್ರಾರ್ಥನೆ. ಇಷ್ಟು ಉತ್ತಮ ಪ್ರಾರ್ಥನೆ ಮಾಡಿದ್ರೆ ಹೋದವರ ಹೇಳಿದ್ರೆ ಒಡಂಬಡಿಕೆ ಅಂದ್ರೆ ಏನು? ಒಡಂಬಡಿಕೆ ಅಂದ್ರೆ ಏನು? ಒಡಂಬಡಿಕೆ ಅಂದ್ರೆ ಏನು? ನೀನ್ ಏನ್ ಅರಿಕೆ ಮಾಡಿರ್ತೀಯೋ, ನೀನ್ ಏನ್ ಟೈಮ್ ಕೊಟ್ಟಿರ್ತೀಯೋ, ನೀನ್ ಏನ್ ದೇವ್ರಿಗೆ ಮಾಡ್ತಿರ್ತೀಯೋ, ಕೆಲವು ದೇವ್ರ ಈ ಟೈಮ್ ನೀನ್ ಬರ್ತಾನೆ ಅಂತ ಹೇಳ್ತೀಯೋ, ಅದಕ್ಕಿಂತ ಮುಂಚೆ ಇನ್ನು ಮುಂದೆ ದೇವ್ರು ಇರ್ತಾನೆ. ನೀನ್ ದೇವ್ರ ದೇವರದೆಲ್ಲ ಕೊಡ್ತೀನಿ ದಶಮಾಗ ಅಂತ ಇರ್ತೀಯೋ, ಅದಕ್ಕಿಂತ ಹೆಚ್ಚಿನ ದೇವ್ರು ಕೊಟ್ಟಿರ್ತಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ. ನೀನ್ ದೇವ್ರ ಹತ್ರ ಏನು ಮಾಡ್ಕೊಂಡಿರ್ತೀವಿ, ಒಡಂಬಡಿಕೆ ಅರಕೆ ಅಂತಾರಲ್ಲ, ಅಡಿಕೆ ಅರಕೆ ಅಂತಾರಲ್ಲ, ಅದನ್ನ ಏನ್ ನಾವು ಮಾಡ್ಕೊಂಡಿರ್ತೀವೋ ಅದಕ್ಕೆ ನಾವು ಬದ್ಧರಾಗಿರ್ಬೇಕು. ಹಲ್ಲೆಲೂಯಾ. ಅದಕ್ಕೆ ದೇವರು ನೂರಕ್ಕೆ ಸಾವಿರ ಪಟ್ಟು ಬದ್ಧರಾಗಿರ್ತಾನೆ. ಹಲ್ಲೆಲೂಯಾ. ಅದಕ್ಕೋಸ್ಕರ ವಾಕ್ಯ ಹೇಳುತ್ತೆ, ದಾ ಇಲ್ಲಿ ಇಲ್ಲಿ ಪಾಪ ಮಾಡಿರ್ತಾರೆ ಯಾರು? ಇಸ್ರಾಯೇಲರು. ಮೋಶೆ ನಲವತ್ತು ದಿನ ಉಪವಾಸ ಪ್ರಾರ್ಥನೆ ಮಾಡಕ್ ಹೋದಾಗ ಲೇಟ್ ಆಗಿ ಬರೋದು ಲೇಟ್ ಆದಾಗ ಈ ಜನರು ಮೋಶೆ ಎಲ್ಲಿ ಹೋದ ಗೊತ್ತಿಲ್ಲಪ್ಪ, ಆರೋನ್ ನಮ್ಗೇನ್ ಮಾಡು, ದೇವರನ್ನು ಮಾಡಿಕೊಡು ಅಂತ ಹೇಳಿದಾಗ ಅವ್ರು ಏನ್ ಮಾಡ್ತಾರೆ, ಒಂದು ಮೂರ್ತಿಯನ್ನ ಮಾಡಿಕೊಂಡು ಅದಕ್ಕೆ ಯಜ್ಞಗಳನ್ನ ಅರ್ಪಿಸಿಕೊಂಡು ಕುಣಿತು ಮಸ್ತ ಮಜಾ ಮಾಡ್ತಿರ್ತಾರೆ. ಅವಾಗ ಮೋಶೆ ಬಂದು ಏನ್ ಮಾಡ್ತಾನೆ, ಕೋಪದಿಂದ ದೇವ್ರ ಕೊಟ್ಟ ಹಲಿಗೆಗಳನ್ನು ಹೊಡೆದಾಕ್ಬಿಡ್ತಾನೆ. ಹೊಡೆದಾಕಿದೆಲ್ಲ ಮಾಡಿದಾಗ ಇದೆಲ್ಲ ನಡೀತೈತೆ. ನಡೆದ ಮೇಲೆ ಪಾಪಕ್ಕೆ ಕ್ಷಮಾಪಣೆಗೆ ತಿರುಗಿ ಮತ್ತೆ ಮೋಶೆ ಮಾಡ್ತಾನೆ, ಮತ್ತೆ ಹೋಗಿ ದೇವ್ರೇ ನೀನ್ ಬರ್ದಿದ್ರೆ ನಮ್ಗೆ ಕಳಿಸ್ಬೇಕು, ನೀನ್ ದಯ ನಮಗಿದ್ರೆ ಏನ್ ಮಾಡ್ತೀನೋ, ನೀನೇ ಬರ್ಬೇಕು, ನೀನೇ ಬರ್ಬೇಕಂತ. ಅಂದ್ರೆ ಕೇಳಿದ್ರ ಮಕ್ಕಳೇ, ಪ್ರಾರ್ಥನೆ ಸಿಂಪಲ್ ಆಗಿ ಮಾಡೋದು ಬೇರೆ, ಮೇಲೆ ಮೇಲೆ ಪ್ರಾರ್ಥನೆ ಮಾಡೋದು ಬೇರೆ, ಒಂದು ಪಟ್ಟು ಹಿಡ್ಕೊಂಡು ಪ್ರಾರ್ಥನೆ ಮಾಡೋದು ಬೇರೆ. ಅಲ್ಲೂ.
ಹಲ್ಲೆಲೂಯಾ. ಈ ವ್ಯಕ್ತಿ ಬದಲಾಗ್ಬೇಕು ದೇವ್ರೆ, ಬದಲಾಗ್ಲೇಬೇಕು. ಹಲ್ಲೆಲೂಯಾ, ಹಲ್ಲೆಲೂಯಾ. ದೇವ್ರೆ ಗಂಡ ಕುಡಿಯೋದು ಬಿಡ್ಬೇಕು ದೇವ್ರೆ, ಕುಡಿಯೋದು ಬಿಡ್ಲೇಬೇಕಂತ ಹೋರಾಟ ಪ್ರೇಯರ್ ಮಾಡ್ಬೇಕು. ಆಮೇನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ಮಕ್ಕಳ ಅಭಿಷೇಕ, ನೀನ್ ಎಲ್ಲೇ ಹೋಗದಿರೋ ಮಕ್ಕಳೇ ಕೇಳು, ದೇವರಿಂದ ಮುಂದೆ ಇದ್ರಿಗಿನ ಅವೆಲ್ಲ ಹೊರಡ್ತಾನೆ ಇರ್ಬೇಕು. ಚಪಲದ ಆಮೇನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದಕ್ಕೋಸ್ಕರ ಮೋಶೆ ಪ್ರಾರ್ಥನೆ ಏನಾಗಿತ್ತಲ್ರಿ? ನೀ ನಮ್ ಜೊತೆ ಬರ್ಬೇಕು ದೇವ್ರೆ, ನೀ ನನ್ ಜೊತೆ ಇಲ್ಲಾಂದ್ರೆ ನಾವು ಹೋಗಲ್ಲ, ನೀನ್ ನನ್ ಜೊತೆ ಬರ್ಬೇಕು, ಇಲ್ಲ ನಾವು ಹೋಗಲ್ಲ, ಎಲ್ಲಿ ಹೋಗಲ್ಲ. ಹಲ್ಲೆಲೂಯಾ. ಆ ಪಟ್ಟು ಇರ್ಬೇಕು ನಿನ್ ಪ್ರಾರ್ಥನೆ, ವಿಶ್ವಾಸ ಇಲ್ಲ ನೀನು ಆ ಪಟ್ಟು ಇರ್ಬೇಕು. ಅಂದ್ರೆ ಆ ಒಂದು ಸ್ಥಿರತೆ ಇರ್ಬೇಕು. ಹಲ್ಲೆಲೂಯಾ. ವಾಕ್ಯದಲ್ಲಿ ನಿನ್ಗೆ ಆ ಸ್ಥಿರತೆ ಸ್ಪಷ್ಟತೆ ಗೊತ್ತಾಗ್ಬೇಕು. ಹಲ್ಲೆಲೂಯಾ. ಹೌದಲ್ಲ? ಅದು ಬಿಟ್ಟು ಅಭಿಷೇಕ, ಅದು ಕೆಲವೊಬ್ಬರಿಗೆ ಅಭಿಷೇಕ ಬದಲೆ ಕೇಳಿದ ಮಕ್ಕಳೇ, ಇನ್ನು ಕೆಲವರು ಅನ್ಯ ಭಾಷೆ ಮಾತಾಡಿ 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 ಫುಲ್ಲು ಕೊಂಡ್ಬರ್ತಾರೆ, ಎಲ್ಲ ಕೊಂಡ್ಬರ್ತಾರೆ. ಕೊಂಡೆಲ್ಲ ಮಾಡಿದ್ಮೇಲೆ ಆ ವಾಕ್ಯ ಕೇಳಿದ್ರೆ ನಿದ್ದೆ ಮಾಡ್ತಾರೆ. ಏನ್ ಮಾಡ್ತಾರ? ನಿದ್ದೆ ಮಾಡ್ತಾರೆ. ಇನ್ನು ಕೆಲವರು ಗೊತ್ತಾ, ವಾಕ್ಯ ಎಲ್ಲ ಮುಗಿದು ಎಲ್ಲ ಆದ್ಮೇಲೆ ಪ್ರೇಯರ್ ಎಲ್ಲ ಆದ್ಮೇಲೆ ಅಭಿಷೇಕ ಎಲ್ಲ ಬರ್ತಲ್ಲ, ಅನ್ಯ ಭಾಷೆ ಚೆನ್ನಾಗಲ್ಲ, ಪ್ರೈಸ್ ಲಾರ್ಡ್ ದೇವ್ರ ಸ್ತೋತ್ರಗಳು ಚೆನ್ನಾಗಂದ್ರೆ ಮನೆ ಹೋದ್ರೆ ಸಾಕು, ಚೇಂಜ್ ಆಗ್ಬಿಡ್ತಾರೆ ಅವಾಗೆ. ಅನ್ಯ ಭಾಷೆ ಇರಕ್ಕಲ್ಲ, ಎಲ್ಲ ಬೇರೆ ಭಾಷೆ ಇರ್ತಾರೆ ಮತ್ತೆ. ಅಂದ್ರೆ ಅದು ಆಕ್ಟಿಂಗ್ ಸ್ಪಿರಿಟ್ ಆಗಲಿ, ನಿಜವಾದ ಪರಿಶುದ್ಧಾತ್ಮ ಹೊಂದಿಕೊಂಡಿಲ್ಲ ಅಂತ ಅರ್ಥ. ನಿಜವಾಗ್ಲೂ ಪರಿಶುದ್ಧಾತ್ಮ ಹೊಂದಿಕೊಂಡ್ರೆ ಕೇಳಿದ ಮಕ್ಕಳೇ, ನಿನ್ನ ಬಾಯಲ್ಲಿ ಹೊಲಸು ಬರಕಲ್ಲ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದಕ್ಕೋಸ್ಕರ ಮಕ್ಕಳೇ, ಅಭಿಷೇಕ ನೀನು ಬಲವಾಗಿ ಹೊಂದಿಕೊಳ್ಬೇಕು. ಆ ಅಭಿಷೇಕ ಹೊಂದಿಕೊಳ್ಬೇಕಂದ್ರೆ ಏನ್ಬೇಕ್ರಿ? ಆಳವಾದ ಪ್ರಾರ್ಥನೆ ಇರ್ಬೇಕು. ಎರಡನೇದಾಗಿ ಏನ್ಬೇಕ್ರಿ? ಎರಡನೇದಾಗಿ ಇರ್ಬೇಕು ಸ್ಥಿರವಾದ ಪಟ್ಟುದಲ್ಲ, ಅಂದ್ರೆ ವಿಶ್ವಾಸ, ಸ್ಥಿರತೆ ಅನ್ನೋದಿರ್ಬೇಕು.
ಒಂದನೇ.
ಏನ್ಬೇಕ್ರಿ? ಒಂದು ಸ್ಥಿರತೆ ಇರ್ಬೇಕು. ದೇವರು ನೀನು ಬಿಟ್ರೆ ನಾನು ಕದಲಕಲ್ಲ, ಹೋಗಲ್ಲ, ಹಿಂಗಿರ್ಬೇಕು. ಅಂಥವ್ರಿಗೆ ದೇವ್ರ ಏನ್ ಮಾಡ್ತಾರೆ? ದೇವರು ಮುಂದೆಗಡೆ ಹೋಗಿ ಅವ್ರಿಗೆ ಏನ್ ಮಾಡ್ದಂತೆ ನಿಧಿ ನಿಕ್ಷೇಪಗಳನ್ನು ಕೊಡ್ತಾನೆ.
ಆಮೆನ್.
ಹಲ್ಲೆಲೂಯಾ. ಅದಕ್ಕೋಸ್ಕರ ಹೇಳ್ರಿ, ಮೋಶೆ ಎಲ್ಲಿ ಹೇಳಿದ್ರೆ, ನೀನು ಬರ್ದೆ ಹೋದ ವಾಕ್ಯ ಓದೋಣ. ನೀನು ನಮ್ಮ ಸಂಗಡ ಬರದೆ ಹೋದ್ರೆ,
ಅದಕ್ಕೆ ಮೋಶೆ, ನೀನು ನಮ್ಮ ಸಂಗಡ ಬಾರದೆ ಹೋದರೆ ನಮ್ಮನ್ನು ಇಲ್ಲಿಂದ ಹೋಗಗೊಡಿಸಬಾರದು.
ಆ ಬರದೆ ಹೋದ್ರೆ ಹೋಗಗೊಡಿಸಬಾರದು.
ನನಗೂ ನಿನ್ನ ಪ್ರಜೆಗಳಾದ ಇವರಿಗೂ ನಿನ್ನ ಅನುಗ್ರಹ ದೊರಕಿ ದೊರಕಿತೆಂಬುದು
ಆ ಅಂದ್ರೆ ನಿನ್ನ ದಯೆ ನಮಗೆ ದೊರಕಿದ್ರೆ ನೋಡ್ದಾ, ನೀನೇ ನಮ್ಮ ಸಂಗಡ ಬರುವುದರಿಂದಲೇ ಹೊರತು ಯಾವ ತರನ ತಿಳ್ಕೊಳ್ಳೋದು ನಾವು?
ನೀನೇ ನಮ್ಮ ಸಂಗಡ ಬರುವುದರಿಂದಲೇ ಹೊರತು ಬೇರೆ ಯಾತರಿಂದ ತಿಳಿದು ಬರುವುದು? ಇದರಿಂದ ನಾನು ನಿನ್ನ ಪ್ರಜೆಗಳಾದ ಇವರು ಭೂಮಿಯಲ್ಲಿರುವ ಬೇರೆ ಎಲ್ಲಾ ಜನಗಳಿಗಿಂತಲೂ ವಿಶೇಷವಾಗಿದ್ದೇವೆಂಬುದು ತೋರುವುದು ಅಂದನು.
ಹಾ ಹ್ಮ್ ಹಾ ಹಾ ಹೌದಾ? ನೀನು ಸ್ಪೆಷಲ್ ಹೇಳ್ರ, ನಾ ಸ್ಪೆಷಲ್ ಅಂದ್ರೆ ಬೇರೆ ಬೇರೆ ಪ್ರಾರ್ಥನೆ ಮಾಡಿದ್ರೆ ಸ್ಪೆಷಲ್ ನಮಗೆ ಬರಕಲ್ಲಪ್ಪ, ಹೌದಲ್ಲ?
ನಾವು ಸ್ಪೆಷಲ್.
ಬೇರೆ ಬೇರೆ ಚರ್ಚೆ ಬರ್ರ ನಮಗೆ ಬರ್ತಕ್ಕ ಹಂಗ ಬರಕಲ್ಲ, ಹೌದಲ್ಲ? ನೋಡ್ದ ಮೋಶೆ ಹೆಂಗ್ ಹೇಳ್ತಾನ, ನೀನು ಬಂದ್ರೆ ನಾವು ಹೋಗ್ತೀವಿ, ಯಾಕಂದ್ರೆ ನಾವು ಹೋಗ್ತಾರೆ. ನೀನ್ ಬಂದ್ರೆ ನಾವು ಕೆಲಸ ಮಾಡ್ತೀವಿ, ಇಲ್ಲಂದ್ರೆ ಮಾಡ್ಕಲ್ಲ. ಹಾಲೆಲೂಯಾ. ಯಾಕಂದ್ರೆ ದೇವರಿಲ್ಲದ ಸ್ಥಳ ನನಗೆ ಬೇಡ ಅಂತ ಮೋಶೆ. ಇವತ್ತು ವಿಶ್ವಾಸಗಳು ಹೆಂಗಾರಪ್ಪ ಅಂದ್ರೆ ಮಕ್ಕಳು ವಿಶ್ವಾಸ ಹೆಂಗ್ ಗೊತ್ತಾ? ವಿಶ್ವಾಸ ಅವಿಶ್ವಾಸ ಜೋಡಣೆ ಆಗ್ಬೇಡಂತ ಪೌಲ್ ಹೇಳಿದ್ರೆ
ಅದೇ ಜೋಡಿನ.
ಪಲಾವು ಬಿರಿಯಾನಿ ಇದ್ರೆ ಸಾಕು, ದೇವರದನೋ ದೆವ್ವದ ನಮಗೆ ಗೊತ್ತಿಲ್ಲ, ನಾವು ಒಬ್ಬ ನಮ್ಗೆ ಬೇಕಂತ. ಅಲ್ಲೇಲೂಯ, ಅಲ್ಲೇಲೂಯ. ಯಾವ ಇನ್ನು ಕೆಲವರು ಬರೇ ಕೂಲ್ ಡ್ರಿಂಕ್ಸಿಗೆ, ಬಿಸಿಲು ಹೆಂಗೈತಲ್ಲ ತಣ್ಣ ಪಾನಿ ಪಾನಿಗಳಿಗೆ, ಐಸ್ ಮಾತುಗಳಿಗೆ, ನೈಸ್ ಮಾತುಗಳಿಗೆ, ಶೇರು ಸನ್ಮಾನ ಬಿಟ್ರೆ ಸಾಕು. ಏನ್ ಮಾಡ್ತಾರೆ? ದೇವರದನ ಗೊತ್ತಿಲ್ಲ, ಅಲ್ಲಿ ದೆವ್ವಗಳಿದಾವ ಗೊತ್ತಿಲ್ಲ, ನನಗೇನ್ ಬೇಕು ನಾನು ಹೋಗ್ತೀನಿ, ನಾನು ಹೋಗ್ತೀನಿ, ನಾನು ಹೋಗ್ತೀನಿ, ನಾನು ಕೇಳಿದ್ರು. ಅದಕ್ಕೋಸ್ಕರ ವಾಕ್ಯ ಹೇಳ್ತದೆ, ಮೋಶೆ ಅದನ್ನ ನೀ ನಮ್ಮ ಸಂಗಡ ಬರ್ದಿದ್ರೆ ಎಷ್ಟು ಒಳ್ಳೆ ಪ್ರಾರ್ಥನೆ ಮಕ್ಕಳು. ಹಾಲೆಲೂಯಾ, ಹಲ್ಲೆಲೂಯಾ. ನೀನು ಹಾದು ಹೋಗೋ ಪ್ರತಿ ಕ್ಷಣ ಪ್ರತಿ ಸ್ಥಳದಲ್ಲಿ ದೇವ್ರ ಮಕ್ಕಳೇ, ಎಂಥ ಅಪಾಯ ಮಕ್ಕಳು, ಎಂಥ ಪರಿಸ್ಥಿತಿ ಕಟ್ಟಿ ಕ್ರಿಟಿಕಲ್ ಆಗಲಿ, ಎಷ್ಟೇ ದೇವ್ರ ಮಕ್ಕಳೇ ಕಷ್ಟವಾಗಲಿ ದೇವ್ರ ಮಕ್ಕಳು, ಕರ್ತ ನಿನ್ನ ಮುಂದೆ ಇದ್ರೆ ಏನಾಗುತ್ತೆ ಗೊತ್ತಾ? ಆ ಇಕ್ಕಟ್ಟು ವಿಶಾಲವಾಗಿ ಮಾರ್ಪಡ್ತದೆ. ಹಲ್ಲೆಲೂಯಾ. ಆ ಅಪಾಯ ನಿನಗೆ ಸರಳ ರಾಜ್ಯ ಮಾರ್ಗವಾಗಿ ಮಾರ್ಪಡ್ತದೆ. ಹಲ್ಲೆಲೂಯಾ. ಅದಕ್ಕೋಸ್ಕರ ಏನ್ ಮಾಡಿದ್ರಿ? ವಿಮೋಚನ ಕಾಂಡ ಹದಿನಾಲ್ಕನೇ ಹದಿನಾಲ್ಕು ವಚನದ ದೇವ್ರ ಮಕ್ಕಳೇ, ಮುಂದೆ ಕೆಂಪು ಸಮುದ್ರ, ಹಿಂದೆ ಫರೋಹನ್ ಸೈನ್ಯ ದೇವ್ರ ಮಕ್ಕಳು, ಅರಣ್ಯ ಪಕ್ಕ ಪಕ್ಕ ಅರಣ್ಯಗಳಿವೆ, ಎಲ್ಲಿ ಹೋಗ್ದಾಗ್ಲ ಅವರಿಗೆ. ಮೋಶೆ ದೇವ್ರು ಹೇಳಿದ, ಮೋಶೆಗೆ ದೇವ್ರು ಹೇಳಿದ, ಮೋಶೆಗೆ ಮೋಶೆ ಅರಣ್ಯ ಮಾರ್ಗ, ಈ ಸಮುದ್ರ ಮಾರ್ಗ ಹಿಂಗ್ ಹೋಗಂದ. ಮೋಶೆ ಕೇಳಿದ, ದೇವ್ರೇ ಯಾಕೆ ಹಿಂಗ ಇಲ್ಲಿ ಹತ್ರವಾತ್ ಹಿಂಗ ಹಿಂಗ್ ಹೋಗ್ಬಿಟ್ರೆ ನಾವು ಹನ್ನೊಂದು ದಿವ್ಸಕ್ಕೆ ಹೋಗ್ಬಿಡ್ತೀವಿ, ಹಿಂಗ ಹಿಂಗ ಫಿಲಿಷ್ಟಿಯ ದೇಶ ಹಿಂಗ್ ಹೋಗ್ಬಿಟ್ರೆ ನಾವು ಹನ್ನೊಂದು ದಿನ ಬರೇ ದಾರಿ ಹಿಂಗ್ ಹೋಗ್ಬಿಡ್ತೀವಿ, ಅದು ಬರೀ ಹನ್ನೊಂದು ದಿನ ದಾರಿ ಅದಷ್ಟೇ ಹೋಗ್ಬಿಡ್ತೀವಿ. ಆದ್ರೆ ಯಾಕೆ ಹಿಂಗ್ ಹೋದ್ರೆ ಅರಿವೆ ಕರ್ಕೊಂಡ್ ಹೋಗಿ ಮೋಶೆ ಇವ್ರು ಯುದ್ಧ ಗೊತ್ತಿದ್ದವರು, ಹಿಂಗ್ ಹೋಗು, ನಾನು ಇವ್ರಿಗೆ ಅದ್ಭುತಗಳನ್ನು ಕಲಿಸ್ಕೊಡ್ತೇನೆ. ಆಮೇನ್. ನಾನು ಯುದ್ಧಗಳನ್ನು ಕಲಿಸ್ಕೊಡ್ತೇನೆ ಇವರಿಗೆ. ಹಾಲೆಲೂಯಾ. ನಾನು ಪ್ರಾರ್ಥನೆ ಮಾಡ್ದೆ ಕಲಿಸ್ಕೊಡ್ತೇನೆ ಅಂತ ಹೇಳ್ದ. ಆಮೇನ್, ಹಾಲೆಲೂಯಾ. ವಾರ ವಾರ ಬರ್ತೀವಿ ಯಾಕೆ ಗೊತ್ತದ ಮಕ್ಕಳೇ? ಸುಮ್ಮನೆ ಬಂದು ಸುಮ್ಮನೆ ಹೋಗ ಪ್ರಾರ್ಥನೆ ಪ್ರತಿ ವಾರ ವಾರ ಸ್ಟ್ರಾಂಗ್ ಆಗೋದಕ್ಕೆ. ಹಾಲೆಲೂಯಾ. ವಿಶ್ವಾಸ ನೀನು ಸ್ಟ್ರಾಂಗ್ ಆಗೋದಕ್ಕೆ. ಹಾಲೆಲೂಯಾ. ಭಕ್ತಿ ನೀನು ಸ್ಟ್ರಾಂಗ್ ಆಗೋದಕ್ಕೆ. ಹಾಲೆಲೂಯಾ. ದೇವರ ರಾಜ್ಯಕ್ಕೆ ನೀನು ಹತ್ತಿರವಾಗುವುದಕ್ಕಾಗಿ. ಆಮೇನ್. ದೈವ ದರ್ಶನ ನೀನು ಕಾಣುವ ಕಾಣುವಗಳಾಗಬೇಕು. ಹಾಲೆಲೂಯಾ, ಹಲ್ಲೆಲೂಯಾ. ಅದಕ್ಕೋಸ್ಕರ ವಾಕ್ಯ ಹೇಳ್ತಾರೆ ಮಕ್ಕಳೇ, ಮೋಶೆ ಹೇಳ್ತಾನೆ, ಕೆಂಪು ಸಮುದ್ರ ಇದೆ, ಹಿಂದೇನಿದೆ? ಸೈನ್ಯ ಇದೆ, ಐಗುಪ್ತ ಸೈನ್ಯ ಇದೆ. ಮೋಶೆ ಕಂಗಾಲ ದೇವರು ಮೊರೆ ಹಿಡ್ದ, what god, ಏಯ್ ಏನ್ ನನ್ನ ಕೇಳ್ತೀಯಲ್ಲ, ಎದ್ದು ಸಮುದ್ರ ವಿಭಾಗ ಮಾಡಂತ ನಾನು. ಅಲ್ಲಲ್ಲಯ್ಯ ದೇವ್ರು ನಾನೆಲ್ಲಿ ವಿಭಾಗ ಮಾಡಲೆ, ನಾನು ನಿನ್ ಮುಂದೆ ಬರ್ತಂತಿಲ್ಲ, ಎದ್ದು ನೀ ಕೈ ಚಾಚಲ್ಲ. ಆಮೇನ್. ಹೇಳಿದ ಮಕ್ಕಳು, ದೇವರ ನನ್ನ ಮುಂದೆ ಇದ್ದಾನೆ, ನಾನೇ ವಿಭಾಗ ಮಾಡುತ್ತೇನೆ. ನೋಡಿದ ಅಷ್ಟು ಪಟ್ಟುದಲ ಪ್ರಾರ್ಥನೆ ಮಾಡೋರಿಗೆ ಏನಂತ ಗೊತ್ತಾ? ನಿನ್ನ ಕೈಯಿಂದನೇ ದೇವರು ಅದ್ಭುತಗಳು ಮಾಡ್ತಾನೆ. ನೀನ್ ಯಾವುದಕ್ಕೆ ಭಯಪಡ್ತೀಯೋ ಅದರ ಮೇಲೆ ದೇವರು ನಡೆಸ್ಬಿಡ್ತಾನೆ. ಅಲ್ಲಲೂಯ. ಕೆಂಪು ಸಮುದ್ರ ಒಣನೆಲವಾದಂದ್ರೆ ಸಾಮಾನ್ಯ ಮಾತಂದ್ರ ಅಂತ ಹಿಸ್ಟ್ರಿ ಕಾರ್ಯಗಳನ್ನ ಅವ್ರ ಜೀವಿತದಲ್ಲಿ ಮಾಡಿದ್ರೆ ಇವತ್ತು ಕೂಡ ನಿನ್ನ ಜೀವಿತದಲ್ಲಿ ಮಾಡೋದಕ್ಕಿದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದಕ್ಕೋಸ್ಕರ ಒಬ್ಬ ಭಕ್ತನ ಹೇಳ್ತಾನೆ, ಮಕ್ಕಳು ಕೇಳಿ ಕೇಳಿ, ಒಬ್ಬ ಭಕ್ತನ ಹೇಳ್ತಾನೆ, ಸ್ಪೆಷಲ್ ಅಂದ್ರೆ ದೇವರ ಹತ್ರ ಸ್ಪೆಷಲ್ ಇರುವಂತ ವ್ಯಕ್ತಿಗೆ ದೇವರಿಂದ ಸ್ಪೆಷಲ್ ಆದ ಸಹಾಯ ಸಿಗ್ತದಂತೆ. ದೇವರಿಗೆ ಸ್ಪೆಷಲ್ ಟೈಮ್ ಕೊಡುವಂತ ವ್ಯಕ್ತಿಗೆ ದೇವರು ಕೂಡ ವ್ಯಕ್ತಿಗೆ ಸ್ಪೆಷಲ್ ಟೈಮ್ ಕೊಡ್ತಾನಂತೆ. ಹಲ್ಲೆಲೂಯಾ. ದೇವರಿಗೆ ಸ್ಪೆಷಲ್ ಆಗಿ ಕೊಡುವಂತ ವ್ಯಕ್ತಿ ದೇವರು ಕೂಡ ಸ್ಪೆಷಲ್ ಆಗಿ ಕೊಡ್ತಾನೆ. ದೇವರಿಗೆ ತಾನು ಎಷ್ಟು ಪ್ರಾಮುಖ್ಯತೆ ಕೊಡ್ತಾನೋ ದೇವರು ಕೂಡ ಅವನ ಆಪತ್ತು ದಿನ ಕೂಡ ಎಲ್ಲವುಗಳನ್ನು ಬಿಟ್ಟು ಅವನಿಗೆ ಪ್ರಾಮುಖ್ಯತೆ ಕೊಡ್ತಾನೆ. ಪರತ್ಪರನ ಮೊರೆ ಹೋಗಿದ್ರು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತ ಅಂದಲ್ಲ, ತೆಲುಗಿನ ಬಹಳ ಚೆನ್ನಾಗಿ ಮಕ್ಕಳೇ, ಸರ್ವಶಕ್ತನೇ ಚಾತನ ನಿವಸಿಂಚುತ್ತಾನೆ. ಅದ ದೇವರ ಕೆಳಗಡೆ ನಿವಾಸನ ಮಾಡೋದಕ್ಕೆ ನಾವು ಇಷ್ಟಪಟ್ರೆ ಈ ಆಶ್ರಯದೆಲ್ಲ ನಮ್ಮ ಮೇಲೆ ಬರ್ತದೆ. ಕಣ್ಣು ಮುಚ್ಚಿ ನಾವೆಲ್ಲರೂ ಪ್ರಾರ್ಥನೆ ಮಾಡುವ ಸಮಯದಲ್ಲಿ ಕಣ್ಣು ನೀ ನಮ್ಮನ್ನ ಕೈ ಬಿಡುವ ದೇವರಲ್ಲ. ಎಲ್ಲರೂ ನಮ್ಮನ್ನ ದೂಷಿಸಿದರು, ನೀ ನಮ್ಮನ್ನ ದೂಷಿಸುವವನಲ್ಲ. ಎಲ್ಲರೂ ಇವರ ಕೈ ಏನು ಆಗದಂದರು ನಿನ್ನ ಘನವಾದ ಹಸ್ತವನ್ನ ಚಾಚಿ ದೊಡ್ಡ ಕಾರ್ಯ ಮಾಡುವ ದೇವರು ಆಗಿದೆಯಪ್ಪ. ಈಗ ನಾವು ನಿನ್ನ ಬಳಿಗೆ ಬರುತ್ತೇವೆ, ನಿನ್ನಲ್ಲಿ ನಿವಾಸ ಮಾಡೋದಕ್ಕೆ ಇಷ್ಟಪಡುತ್ತೇವೆ, ನಿತ್ಯವೂ ನಿನ್ನ ನಡೆಸುವಿಕೆಗೆ ವಿಧೇಯರಾಗುತ್ತೇವೆ, ನಿನ್ನ ಅಭಿಷೇಕಕ್ಕೆ ಒಳಗಾಗಿ ಜೀವಿಸ್ತೇವೆ ದೇವರೇ. ಪ್ರಾರ್ಥನೆ ಕಾರ್ಯಗಳನ್ನು ಮಾಡಿ ಯೇಸು ಮಹಿಮೆ ಕೊಡ್ರಿ. ಎಲ್ಲ ಮಹಿಮೆ ಸಲ್ಲಿಸ್ತೇವೆ ಯೇಸುವಿನ ನಾಮದಲ್ಲಿ. ಈ ವಾಕ್ಯಗಳು ಹೃದಯದಲ್ಲಿ ನಾಟಿ ಫಲಿಸಲು ಯೇಸುವಿನ ನಾಮದಲ್ಲಿ ಪರಲೋಕ ತಂದೆಯೇ, ಆಮೇನ್, ಆಮೇನ್.